ದೇವಸ್ಥಾನದ ಬಗ್ಗೆ ಮಾತಾಡಿದ ಸಮೀರ್ ಅಂತ ಹೇಳ್ತಾ ಇದ್ರಿ. ಏನ್ ಮಾತಾಡಿದ ಸಮೀರ್? ಹಿಂದೂ ದೇವಸ್ಥಾನ ಹಿಂದೂಗಳದ್ದೇ ಇರಬೇಕು ಅಂತ ಹೇಳಿದ ಅವನು, ಹಿಂದೂಗಳದ್ದು ಅಲ್ಲ ಅಂತ ಹೇಳಿಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಧ್ವನಿ ಎತ್ತದ ಅಂತ ಸಮೀರಿನ ಬಗ್ಗೆ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದೀರಿ ನೀವು. ಶೇಮ ನೀವು.
ನನ್ನ ಅಕ್ಕನ ಪರವಾಗಿ ನ್ಯಾಯ ಕೇಳೋಕ್ ಬಂದಿದ್ದೆ. ನನ್ನ ಅಕ್ಕನ ನಾನು ಆ ಫೋಟೋದಲ್ಲ ನೋಡಿದ್ದೀನಿ ಸರ್, ಯಾವ ತರ ಕೊಂದಿದ್ದಾರೆ ಅಂತ.
ಒಂದೇ ಒಂದು ಪ್ರಶ್ನೆ, ನಿನ್ನ ಮನೆಯ ಹೆಣ್ಣು ಮಗಳಿಗೆ, ನಿನ್ನ ಮಗಳು, ನಿನ್ನ ತಂಗಿನೋ ಹೆಂಡತಿನೋ ತಾಯಿಗೋ ಯಾವನಾದ್ರೂ ಒಬ್ಬ ಕಿರಾತಕ ಹಿಂದೂ ಎತ್ಕೊಂಡು ಹೋಗಿ ಹಾಳು ಮಾಡಿದ್ರೆ, ಆಯ್ತು ಬಿಡಪ್ಪ, ನಾನು ಹಿಂದೂ, ಅವನು ಅತ್ಯಾಚಾರ ಮಾಡಿದವನು ಹಿಂದೂ, ಹೋಗ್ಲಿ ಬಿಡು ಅಂತೇಳಿ ಸುಮ್ಮನೆ ಬಿಡ್ತೀಯ ನಾಲಾಯಕ್?
ಯಾಕೆ ಅವ್ರಿಗೆ ಅಕ್ಕ ತಂಗಿಯರಿಲ್ವಾ? ನಾವ್ ಏನ್ ತಪ್ಪು ಮಾಡಿದೀವಿ ಧರ್ಮಸ್ಥಳದಲ್ಲಿದ್ದು ಆ ತರ ಅದಕ್ಕೆ ನ್ಯಾಯ ಕೇಳೋಕ್ ಬಂದ ತಪ್ಪ ಸರ್ ನಮ್ದೆಲ್ಲ.
ಆರಾಮಾಗಿ ಇನ್ವೆಸ್ಟಿಗೇಟ್ ಮಾಡಿದ ಹಾಗೆ ಹೇಳ್ತಾ ಇರುವ ಸಮೀರ್
ಕೀರ್ತಿಯವರೇ, ಸಮೀರ್ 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 ಎಲ್ಲರಿಗೂ ಗೊತ್ತಿದೆ ಹೆಸರದು. ಗಂಟ್ಲು ಹರಿಯೋ ಮಠ ಒಯ್ಕೆ ಬೇಡ ಕುತ್ಕೊಂಡು. ಅವನೇನು ಕಳು ಮಾಡಿಲ್ಲ, ಅವನೇನು ಕಿಡ್ನಾಪ್ ಮಾಡಿಲ್ಲ, ಅವನೇನು ರೇಪ್ ಆ್ಯಂಡ್ ಮರ್ಡ್ರ್ ಮಾಡಿಲ್ಲ. ಅವನು ನ್ಯಾಯದ ಬಗ್ಗೆ ಹೋರಾಡ್ತಿದ್ದಾನೆ. ನಿನ್ನ ಕೈಲಿ ಆದರೆ ಹೋರಾಡು, ನಿನ್ನ ಕೈಲಿ ಆದರೆ ಬಂದು ನಿಲ್ಲು, ಆಗಲಿಲ್ಲ ಮುಚ್ಕೊಂಡು ಮನ್ಯಾಗಿರು.